ಸದ್ಯ ಶಿರಡಿ ಕ್ಷೇತ್ರದಲ್ಲಿ ನೆಲೆಗೊಂಡಿರೋ ಸಾಯಿಬಾಬಾ ಒಂದೊಮ್ಮೆ ಕುದಿಯುವ ಅನ್ನದಲ್ಲಿ ಕೈ ಹಾಕಿ ಭಕ್ತರಿಗೆ ಹಂಚಿದ್ರು ಅನ್ನೋ ಪವಾಡ ಕಥೆಯನ್ನ ಕೇಳಿರ್ಬೇಕಲ್ವಾ? ಆದ್ರೆ ನೀವು ಈ ಗ್ರಾಮಕ್ಕೆ ಭೇಟಿ ಕೊಟ್ರೆ ಅದನ್ನ ಕಣ್ಣಾರೆ ನೋಡಬಹುದು. ಹೌದು, ರಾಯಚೂರು ಜಿಲ್ಲೆಯಲ್ಲಿ ಅನೇಕ ಪುರಾಣ ಪ್ರಸಿದ್ಧ ಆಲಯಗಳಿವೆ. ಆದರೆ ಅವುಗಳಲ್ಲಿ ಪ್ರತ್ಯೇಕವಾಗಿ ನಿಲ್ಲೋದು ಈ ಮಹಾಮಾತೆ ಶ್ರೀ ಹುಲಿಗೆಮ್ಮ ದೇವಿಯ ಆಲಯ. ಮಾನ್ವಿ ತಾಲೂಕಿನ ಅರೋಲಿ ಅನ್ನೋ ಪುಟ್ಟ ಗ್ರಾಮದಲ್ಲಿ ಈ ಮಹಿಮಾನ್ವಿತ ಮಾತೆ ನೆಲೆಗೊಂಡಿದ್ದು ಕ್ಷೇತ್ರವನ್ನ ಪಾವನಗೊಳಿಸಿದ್ದಾಳೆ. ಇಲ್ಲಿ ಪ್ರತಿ ವರ್ಷ ಅದ್ದೂರಿಯಾಗಿ ಈ ಗ್ರಾಮ ದೇವತೆಯ ಜಾತ್ರೆ ಮಾಡ್ತಾರೆ. ರಥೋತ್ಸವದ ಹಿಂದಿನ ದಿನ ದೇಗುಲದ ಅರ್ಚಕರು ಕುದಿಯುವ ಪಾಯಸದಲ್ಲಿ ಕೈ ಹಾಕಿ ಪ್ರಸಾದದಂತೆ ಭಕ್ತರಿಗೆ ಅದನ್ನ ಹಂಚ್ತಾರೆ. ಈ ವೇಳೆ ಅರ್ಚಕರಿಗೆ ಕೈ ಸುಡುವುದಿಲ್ಲಿ ಒಂದು ಸಣ್ಣ ಗಾಯ ಕೂಡ ಆಗೋದಿಲ್ಲ. ಯಾಕಂದ್ರೆ ಆಲಯದಲ್ಲಿರೋ ತಾಯಿ ಹುಲಿಗೆಮ್ಮ ಅಷ್ಟೊಂದು ಪವರ್ಫುಲ್. ಮಹಾಶಕ್ತಿ ಸ್ವರೂಪಿಣಿಯಾಗಿ ನೆಲೆ ನಿಂತಿರುವ ಈ ದೇವಿ ತಾನೇ ತಾನಾಗಿ ಇಚ್ಛೆಪಟ್ಟು ಈ ಕ್ಷೇತ್ರದಲ್ಲಿ ನೆಲೆ ನಿಂತಿದ್ದಾಳಂತೆ. ಅಂದ್ರೆ ದೇವಸ್ಥಾನ ನಿರ್ಮಿಸಿದ ಮೇಲೆ ದೇವಿಯನ್ನ ಇಲ್ಲಿ ಪ್ರತಿಷ್ಠಾಪಿಸಿಲ್ಲ. ಬದಲಾಗಿ ಹುಲಿಗೆಮ್ಮ ದೇವಿಯೇ ತನ್ನ ಇಚ್ಛೆಯಾನುಸಾರ ಹುತ್ತದ ರೂಪದಲ್ಲಿ ಉದ್ಭವಿಸಿ ತನಗಾಗಿ ದೇಗುಲ ನಿರ್ಮಿಸುವಂತೆ ಆದೇಶ ನೀಡಿದಳಂತೆ. ಹೌದು, ಜಗನ್ಮಾತೆ ಈ ಕ್ಷೇತ್ರದಲ್ಲಿ ಬಂದು ನೆಲೆಸಿದ್ದೇ ಒಂದು ರೋಚಕ ಸಂಗತಿ. ದೇಗುಲದ ಸ್ಥಳ ಪುರಾಣ ಹೇಳುವಂತೆ ಒಂದೊಮ್ಮೆ ಈ ಅರೋಲಿ ಗ್ರಾಮಕ್ಕೆ ಪಕ್ಕದ ಊರಾದ ಸಾದಾಪುರಿನಿಂದ ಬಡ ಕಾರ್ಮಿಕರು ಕಲ್ಲು ಹೊಡೆಯುವ ಕೆಲಸಕ್ಕೆ ಬರ್ತಿದ್ರು. ಅದರಂತೆ ಒಮ್ಮೆ ಸದ್ಯ ದೇವಾಲಯವಿರುವ ಮುಂಭಾಗದ ಪ್ರದೇಶದಲ್ಲಿ ತಮ್ಮ ಕೆಲಸ ಮುಂದುವರಿಸಿದ್ರು. ಕಲ್ಲು ಹೊಡೆಯುವ ಕೆಲಸದಲ್ಲಿ ಮಗ್ನರಾಗಿದ್ದ ಮಂದಿಗೆ ಅಶರೀರ ವಾಣಿಯೊಂದು ಕೇಳಿಸಿತು. ನಾನು ಹುಲಿಗೆಮ್ಮ ದೇವಿ, ಇದೇ ಊರಿನಲ್ಲಿ ನೆಲೆಸೋಕೆ ಇಚ್ಛಿಸಿದ್ದೇನೆ, ನನಗಾಗಿ ಒಂದು ಆಲಯವನ್ನ ನಿರ್ಮಿಸಿ ಅಂತ ಆದೇಶಿಸ್ತಾಳೆ. ಹುತ್ತವೊಂದರ ಸ್ವರೂಪದಲ್ಲಿ ಕಾಣಿಸಿಕೊಳ್ತಾಳೆ. ಅದರಂತೆ ಈ ಕಾರ್ಮಿಕರು ಊರಿನ ನಾಗರಿಕರ ಸಹಾಯ ಪಡೆದು ಜಗನ್ಮಾತೆಯ ಹುತ್ತದ ಸುತ್ತಲೂ ಒಂದು ಪುಟ್ಟ ದೇಗುಲವನ್ನ ನಿರ್ಮಿಸ್ತಾರೆ. ಬರುಬರುತ್ತಾ ಈ ದೇವಿಯ ಮಹಿಮೆಯಿಂದ ಈ ಆಲಯ ವಿಶಾಲ ರೂಪ ಪಡೆಯಿತು ಅನ್ನೋದು ಇಲ್ಲಿನ ನಂಬಿಕೆ.
ಆಲಯದಲ್ಲಿರುವ ಶಕ್ತಿ ಸ್ವರೂಪಿಣಿ ಅಪಾರ ಮಹಿಮಾನ್ವಿತೆ, ಅನಾದಿ ಕಾಲದಿಂದಲೂ ಪವಾಡಗಳಿಗೆ ಹೆಸರುವಾಸಿ. ಹಿಂದೊಮ್ಮೆ ಇಡೀ ದೇಶವೇ ಕಾಲರ ರೋಗಕ್ಕೆ ತುತ್ತಾಗಿ ಸಾಲು ಸಾಲು ಜನರು ಸಾವನ್ನಪ್ಪುತ್ತಿದ್ರು. ಯಾವೊಂದು ಊರನ್ನ ಬಿಡದ ಈ ಮಹಾಮಾರಿಗೆ ಈ ಕ್ಷೇತ್ರವನ್ನ ಅಲುಗಾಡಿಸೋಕೆ ಸಾಧ್ಯವಾಗಲಿಲ್ಲ. ಅದಕ್ಕೆ ಕಾರಣ ಆಲಯದಲ್ಲಿ ಕುಳಿತಿರುವ ಮಹಾಮೂರ್ತಿ. ಹೌದು, ಹುಲಿಗೆಮ್ಮ ದೇವಿಯ ಕೃಪೆಯಿಂದ ಈ ಗ್ರಾಮ ಸುಭಿಕ್ಷವಾಗಿತ್ತು. ಅದಕ್ಕೊಂದು ಕಾರಣವೂ ಇದೆ. ಅಕ್ಕಪಕ್ಕ ಹಳ್ಳಿಗಳಲ್ಲಿ ಈ ಮಾರಕ ಕಾಯಿಲೆ ಹರಡುತ್ತಿದೆ ಅನ್ನೋ ವಿಷಯ ತಿಳಿಯುತ್ತಿದ್ದಂತೆ ಅಂದಿನ ಆಲಯದ ಪೌರೋಹಿತ್ಯ ವಹಿಸಿಕೊಂಡಿದ್ದ ಪೂಜಾರಿ ಮತ್ತವರ ಸತಿ ಕಳಶ ಹಿಡಿದು ಆಲಯದ ಸುತ್ತ ಪ್ರದಕ್ಷಿಣೆ ಹಾಕಿದ್ರಂತೆ. ಶುದ್ಧ ಭಕ್ತಿಯಿಂದ ಗ್ರಾಮದ ಜನತೆಗೆ ಮಹಾಮಾರಿ ಹರಡದಿರಲಿ ಅಂತ ಬೇಡಿಕೊಂಡಿದ್ರಂತೆ. ನಿಷ್ಠೆಯುತ ಭಕ್ತಿಗೆ ಮೆಚ್ಚಿದ ತಾಯಿ ಕ್ಷೇತ್ರಕ್ಕೆ ಕಾಲರ ತಗುಲದಂತೆ ಕಾಪಾಡಿದ್ಲು ಅನ್ನೋದು ಇಲ್ಲಿನ ನಂಬಿಕೆ. ಎಂದಿಗೂ ಆಲಯದಲ್ಲಿರುವ ಹುಲಿಗೆಮ್ಮ ದೇವಿ ಪವಾಡಗಳನ್ನು ಸೃಷ್ಟಿಸುತ್ತಾ ದಿನನಿತ್ಯ ಒಂದಲ್ಲ ಒಂದು ಮಹಿಮೆಗಳನ್ನು ಮಾಡುತ್ತಲೇ ಇರ್ತಾಳೆ. ಭಕ್ತ ಸಮೂಹದ ಸರ್ವ ಬೇಡಿಕೆಗಳನ್ನು ನೆರವೇರಿಸುವ ಈ ಜಗನ್ಮಾತೆ ಸಂತಾನ ಭಾಗ್ಯ ಕರುಣಿಸುವುದರಲ್ಲಿ ಪ್ರಸಿದ್ಧಿ. ಮದುವೆಯಾಗಿ ವರ್ಷಾನುವರ್ಷಗಳು ಕಳೆದರೂ ಮಕ್ಕಳಾಗದ ಅದೆಷ್ಟೋ ದಂಪತಿಗಳು ಈ ಆಲಯಕ್ಕೆ ಬಂದು ತಾಯಿಯ ಮುಂದೆ ಮಂಡಿಯೂರಿ ಸಂತಾನ ಭಾಗ್ಯವನ್ನು ಪ್ರಾಪ್ತಿಸಿಕೊಂಡಿದ್ದಾರೆ. ಇದೇ ಬೇಡಿಕೆಯನ್ನ ಹೊತ್ತು ದೂರ ದೂರಿನಿಂದ ಭಕ್ತರು ಇಲ್ಲಿಗೆ ಆಗಮಿಸುತ್ತಾರೆ. ಆಲಯದಲ್ಲಿರುವ ಜಗನ್ಮಾತೆ ವೈದ್ಯಳಂತೆಯೂ ಕಾರ್ಯನಿರ್ವಹಿಸ್ತಾಳೆ. ಕಾಯಿಲೆಗಳಿಂದ ಬಳಲುವ ಮಂದಿ ಈಕೆಯ ಬಳಿಗೆ ಬಂದು ನಿರ್ಮಲ ಮನಸ್ಸಿನಿಂದ ಆರಾಧಿಸಿದ್ದೇ ಆದರೆ ಬಹುಬೇಗ ಆ ಕಷ್ಟಗಳಿಂದ ಹೊರತಂದು ಬಿಡ್ತಾಳೆ. ಆಲಯದಲ್ಲಿ ನೀಡುವ ಭಂಡಾರಕ್ಕೂ ಸಹ ಅಪಾರ ಶಕ್ತಿ ಇದ್ದು ಅದು ರೋಗ ನಿರೋಧಕದಂತೆ ಕಾರ್ಯನಿರ್ವಹಿಸುತ್ತೆ ಅಂತಾನೆ ಇಲ್ಲಿ ನಂಬಲಾಗ್ತಿದೆ. ಹಾಗಾಗಿನೇ ಈ ದೇವಿ ದೇಗುಲ ರಾಯಚೂರು ಜಿಲ್ಲೆಯಲ್ಲಿಯೇ ಅತ್ಯಂತ ಪ್ರಸಿದ್ಧಿ ಪಡೆದಿದೆ. ಕೊಪ್ಪಳ ಜಿಲ್ಲೆಯ ಹುಲಿಗೆ ಕ್ಷೇತ್ರದಲ್ಲಿ ನೆಲೆಸಿದ ಹುಲಿಗೆಮ್ಮ ದೇವಿಯನ್ನ ದೊಡ್ಡ ಹುಲಿಗೆಮ್ಮ ಅಂತ ಕರೆದ್ರೆ, ಅರೋಲಿ ಗ್ರಾಮದಲ್ಲಿರೋ ಈ ಮಹಾಮಾತೆ ಚಿಕ್ಕ ಹುಲಿಗೆಮ್ಮ ಅಂತಾನೆ ಪ್ರಸಿದ್ಧಿ ಪಡೆದಿದ್ದಾಳೆ. ಜಗನ್ಮಾತೆಗೆ ಪ್ರತಿ ವರ್ಷ ವೈಶಾಖ ಮಾಸದಲ್ಲಿ ವಿಶೇಷ ಜಾತ್ರೋತ್ಸವ ನಡೆಸಲಾಗುತ್ತೆ. ಸುತ್ತೂರಿನಲ್ಲಿ ನಡೆಯುವ ಅತ್ಯಂತ ದೊಡ್ಡ ಉತ್ಸವ ಇದಾಗಿದ್ದು, ಒಂದು ತಿಂಗಳ ಕಾಲ ಇದರ ಆಚರಣೆಗಳು ಸಹ ನಡೆಯುತ್ತವೆ.
ಜಾತ್ರೋತ್ಸವಕ್ಕೂ ಮುನ್ನ ಅಂದರೆ ವೈಶಾಖ ಮಾಸದ ಮೊದಲ ಮಂಗಳವಾರ ಅಥವಾ ಶುಕ್ರವಾರ ಸೇವೆಗಳು ಪ್ರಾರಂಭವಾಗುತ್ತೆ. ಅಂದಿನಿಂದ 21 ದಿನಗಳ ಕಾಲ ಆಲಯದ ಪ್ರಾಂಗಣದಲ್ಲಿರುವ ಅರ್ಚಕರು ಅನ್ನಾಹಾರ ತ್ಯಜಿಸಿ ಕೇವಲ ಲೋಟ ಹಾಲು ಮಾತ್ರ ಸೇವಿಸೋ ಕಟ್ಟುನಿಟ್ಟಿನ ಆಚರಣೆಯನ್ನ ಕೈಗೊಳ್ತಾರೆ. ಈ ಸಮಯದಲ್ಲಿ ಊರಿನ ಬಹುತೇಕ ಭಕ್ತರು ಉಪವಾಸ ಮಾಡೋದು ವಾಡಿಕೆ. ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಅಡ್ಡ ಪಲ್ಲಕ್ಕಿಯಲ್ಲಿ ದೇವಿಯನ್ನಿರಿಸಿ ಮೆರವಣಿಗೆ ಮಾಡಲಾಗುತ್ತೆ. ವೈಶಾಖ ಮಾಸದ ಕೊನೆಯ ದಿನಗಳಲ್ಲಿ ಅಂದರೆ ಸೇವೆ ಪ್ರಾರಂಭಿಸಿ 5 ವಾರಗಳು ಕಳೆದ ನಂತರ ಪಾಯಸ ಹರವಿ ಅನ್ನೋ ವಿಶೇಷ ಆಚರಣೆಯನ್ನ ಮಾಡಲಾಗುತ್ತೆ. ಪಾಯಸ ಹರವಿಯ ದಿನ ಪ್ರಧಾನ ಅರ್ಚಕರು ಸತಿ ಸಮೇತವಾಗಿ ಊರಿನ ಹೆಬ್ಬಾಗಿಲಿನ ಮೂಲಕ ಆಲಯಕ್ಕೆ ಬರ್ತಾರೆ. ದೇಗುಲದ ಅಂಗಳದಲ್ಲಿಯೇ ತಯಾರಿಸಲಾಗ್ತಿರೋ ಬೇಯುವ ಬಿಸಿ ಪಾಯಸಕ್ಕೆ ಕೈ ಹಾಕಿ ಭಕ್ತರಿಗೆ ಹಂಚ್ತಾರೆ. ಮರುದಿನ ಸಂಜೆ ಆಕರ್ಷಕ ರಥದಲ್ಲಿ ದೇವಿಯನ್ನ ಕೂಡಿಸಿ ರಥೋತ್ಸವ ನಡೆಸಲಾಗುತ್ತೆ. ಇನ್ನು ನಿಮ್ಗೇನಾದರೂ ಈ ವಿಶಿಷ್ಟ ಜಾತ್ರೆಯನ್ನ ಕಣ್ತುಂಬಿಕೊಳ್ಬೇಕು ಅನ್ನೋ ಆಸೆ ಇದ್ರೆ ಇದೇ ತಿಂಗಳು ಅಂದರೆ ಮೇ 25 ಮತ್ತು 26ಕ್ಕೆ ಗ್ರಾಮಕ್ಕೆ ಭೇಟಿ ನೀಡಿ. ಇನ್ನು ನೀವು ಮಂತ್ರಾಲಯಕ್ಕೆ ತೆರಳುವ ಭಕ್ತರಾಗಿದ್ದರೆ ಪಂಚಮುಖಿ ಕೊಲ್ಲೂರು ಮಹಾಲಕ್ಷ್ಮಿಯ ದರ್ಶನದ ಮಾರ್ಗದ ಮಧ್ಯದಲ್ಲಿಯೇ ಈ ಹುಲಿಗೆಮ್ಮ ದೇವಿಯ ಆಲಯ ಸಿಗೋದ್ರಿಂದ ತಾಯಿಯನ್ನ ದರ್ಶಿಸಿ ಹಿಂದಿರುಗಬಹುದು.